ಮಡಿವಾಳ ಅನ್ನೋರ್ದು ರಸ್ತೆ ಮಾಡ್ಲಿಕ್ಕೆ ಹೋಗಿ ಇವನ ಮನೆ ಜೆ ಸಿ ಬಿಯಲ್ಲಿ ಅವನ ಮನೆ ಕಾಂಪೌಂಡೆಲ್ಲ ಕಿತ್ತು ಹಾಕಿ, ತೋಟದ ಕಾಂಪೌಂಡೆಲ್ಲ ಕಿತ್ತು ಹಾಕಿ ಅವನಿಗೆ ಹೊಡೆಯಕ್ಕೆ ಹೋಗಿ, ಆಮೇಲೆ ಅವನು ಮನೆ ಹತ್ರ ಬಂದ ಕೂಡಲೇ ಅವನು ದೊಣ್ಣೆ ತಗೊಂಡಾಗ ಓಡಿ ಹೋಗಿ, ಆನಂತರ ಗುಂಪು ತಂದು ಅವನ ಮನೆಗೆ ನುಗ್ಗಿ ಹೊಡಿಲಿಕ್ಕೆ ಹೋಗಿ ಅದು ಕೇಸ್ ನಡೀತಾ ಇದೆ ಕೋರ್ಟಲ್ಲಿ. ಇದು ಗುಂಡ ಯಾರು ಸ್ವಾಮಿದು? ಇದು ಒಂದು. ಇನ್ನೊಂದು ಮಲವಳ್ಳಿ ಕೊರ್ಲಿಕೈ ಪಂಚಾಯತ್ ಪ್ರದೀಪ್ ಹೆಗಡೆ ಅನ್ನೋರ ಮೇಲೆ ಈ ವಸಂತ ನಾಯಕ್ರವರ ತೋಟ ಗದ್ದೆ ಮೇಲೆ ಅವ್ರ ಮನೆ ಜಮೀನು ಬಂದಿರೋದು. ಒಂದು ಮುಕ್ಕಾಲು ಎಕರೆಯ ಜಮೀನಿದೆ ಅವರು. ಅವರು ತೋಟ ಹಾಕಿಕೊಂಡು ಅವರು ಕೃಷಿಯನ್ನು ಮಾಡ್ತಿರ್ತಾರೆ. ಅವರು ಮಗ ಅವರು ಪ್ರದೀಪ್ ಹೆಗಡೆ ಅವರು ಬೆಂಗಳೂರಾಗಿರ್ತಾರೆ. ಅವ್ರ ತಾಯಿ ವಯಸ್ಸಾಗಿದೆ, ಸುಮಾರು ಅರವತ್ತೈದು ಅರವತ್ತಾರು ವರ್ಷ. ಅವರು ಆ ತೋಟವನ್ನು ಆಳಿಡ್ಕೊಂಡು ಮಾಡಿ ಮಾಡಿಸ್ತಾ ಇರ್ತಾರೆ. ಆ ಪ್ರದೀಪ್ ಹೆಗಡೆ ಅವ್ರ ತಂದೆಗೆ ಕಣ್ಣು ಕಾಣಲ್ಲ, ಅವ್ರು ಮನೆಗೆ ಇರ್ತಾರೆ. ಅದಷ್ಟು ಅವ್ರ ತಾಯಿ ನಿರ್ವಹಣೆ ಮಾಡ್ತದೆ. ಪ್ರದೀಪ್ ಹೆಗಡೆರು ಊರಿಗೆ ಬಂದಾಗ, ನೀ ತೋಟಕ್ಕೆ ಬಂದಾಗ ಹೊಡೆಯತ್ತೀನಿ ಬಡಿತೀನಿ ಅಂತ ಹೇಳಿ ಗಲಾಟೆ ಮಾಡೋದು. ಆಮೇಲೆ ಆ ದಾರಿಗೆ ಅವ್ರ ಮನೆ ತೋಟಕ್ಕೆ ಇಳಿಯ ಅಂತಲೇ ದಾರಿಗೆ ಮುಳ್ಳುಗಿಳ್ಳು ಹಾಕಿ ಅವ್ರ ತಾಯಿನ ಬರ್ದಿರ ಬರ್ದಿರಂತೆ ಮಾಡೋದು. ಫೆಮಿಲಿಯರ್ಲ್ಲ ಸೇರಿ ಹೊಡೆದು ಆ ಅಮ್ಮನೆಲ್ಲ ಅಲ್ಲೇ ನಿಲ್ಲಿಸಿ ಎರಡು ತಾಸುಗಟ್ಟಲೆ ಗಲಾಟೆ ಮಾಡಿರುವಂಥದ್ದು. ಅವ್ರು ಕಂಪ್ಲೇಂಟ್ ಕೊಡಕ್ಕೆ ಹೋಗಬಾರ್ದು ಅಂತಿಲ್ಲ, ಅವ್ರ ಮನೆಗೆ ಹೋದ ಕೂಡಲೇ ಅವ್ರು ಹೋಗಿ ಓಡಿ ಹೋಗಿ ಹೋಗಿ ಅವ್ರ ಮನೆಗೆ ಹೋಗಿ ಮನೆ ಒಳಗೆ ಹೋಗಿ ದಾಂಧಲೆ ಮಾಡಿ ಅವ್ರ ಮನೆಗೆ ಪ್ರದೀಪ್ ಹೆಗಡೆಗೆ ಮತ್ತು ಅವ್ರ ತಂದೆನ ದೂಡಿ ಹಾಕಿ ಅವರ ತಾಯಿಗೆಲ್ಲ ದೂಡಿ ರಕ್ತ ಬರೋ ರೀತಿಯಲ್ಲಿ ಗಾಯ ಒಳಗಾದ ಒಳಗಾಗಿ ಅವರು ರಾತ್ರಿ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟಿಗೆ ಬರಬಾರ್ದು ಅಂತೇಳಿ ಅವ್ರನ್ನ ಹೆದರಿಸಿ ಅವ್ರನ್ನ ಕಾದು ಅವರು ಬೆಳಗಾವಿ ಜಾವದಲ್ಲಿ ಸಿದ್ದಾಪುರ ಬಂದು ಆಸ್ಪತ್ರೆಗೆ ಅಡ್ಮಿಂಟ್ ಆಗಿ ಅವ್ರು ಮಾರಬೇಕು, ಅವ್ರ ಹತ್ರ ಇದ್ದವ್ರ ಹತ್ರ ಹೇಳಿದ್ರು ಅದನ್ನ ಬಿಡದ ಅವ್ರ ಆಸ್ತಿ ಕೊಟ್ಟು ಹೋಗ್ಬೇಕು ಅಂತ. ಆಮೇಲೆ ಪ್ರದೀಪ್ ಹೆಗಡೆ ಅವ್ರ ಮೇಲೆ ಫೇಸ್ಬುಕ್ನಲ್ಲಿ ಅವಹೇಳನಕಾರಿಯಾಗಿ ಮಾತಾಡಿದ್ದಾರೆ ಪ್ರದೀಪ್ ಹೆಗಡೆ ಅವರು ವಸಂತ ನಾಯ್ಕರ ಮೇಲೆ ಅಂತೇಳಿ ಅದಕ್ಕೆ ಎಫ್ I R ಆಯಿತು. ಯಾರ ಮೇಲೆ? ಪ್ರದೀಪ್ ಹೆಗಡೆ ಅವ್ರ ಮೇಲೆ. ಈ ಕಾನೂನಿಗೆ ಗೌರವ, ಬಹಳ ಗೌರವ ಕೊಡ್ತೇನೆ ನಾನು ಅನ್ನುವಂಥ ಮಾತನ್ನ ವಸಂತ ನಾಯ್ಕ ಪತ್ರಿಕೆ ಮುಖಾಂತರ ಹೇಳಿದ್ದು ನೋಡಿದ್ದೇವೆ, ಮಾಧ್ಯಮದಲ್ಲೂ ನೋಡಿದ್ದೇನೆ. ಕಾನೂನಿಗೆ ಗೌರವ ಕೊಡೋ ಅಂಥವ್ರು ಕಾನೂನು ಕಾನೂನು ವ್ಯಾಪ್ತಿಯಲ್ಲಿ ಅವ್ರಿಗೆ ಏನು ಶಿಕ್ಷೆ ಆದರೂ ಶಿಕ್ಷೆ ಅನುಭವಿಸ್ತಿದ್ರು. ನಮಗೆ ಪ್ರದೀಪ್ ಹೆಗಡೆ ಅವರು ಹೇಳಿದಾಗ ನಾವು ಹೇಳಿದ್ವಿ, ನೀವು ತಪ್ಪು ಮಾಡಿದ್ರೆ ನಿಮ್ಗೆ ತಪ್ಪು ಶಿಕ್ಷೆ ಆಗುತ್ತೆ, ನಾವು ಅದಕ್ಕೆ ಯಾವುದೇ ರೀತಿ ಭಾಗವಹಿಸ್ಲಿಕ್ಕೆ ಆಗಲ್ಲ. ನೀವು ಫೇಸ್ಬುಕ್ಕಲ್ಲಿ ಅಂಥದ್ದೆಲ್ಲ ಹಾಕಿದಿದ್ರೆ ಅದು ಅದು ಏನು ಎಸ್ ಎಫ್ ಎಲ್ ಕಳಿಸ್ತಾರೆ, ಅದು ಕೇಸ್ ಆಗುತ್ತೆ ಅಂತ. ಅದೇ ರೀತಿ ಎಸ್ ಎಫ್ ಎಲ್ ಕಳಿಸಿದ ಕೇಸ್ ಆಗುತ್ತೆ ಅಂತೇಳಿ ಕಾನೂನಿಗೆ ಗೌರವ ಕೊಡೋರು ಅವ್ರದ್ದು ಅವ್ರು ಹೋಗಿ ಅಟ್ಯಾಕ್ ಮಾಡೋದು, ಹೊಡೆಯೋಂಥದ್ದು ಇದನ್ನೆಲ್ಲ ಯಾಕೆ ಮಾಡಿದ್ರು ಸ್ವಾಮಿಯವರು? ಕಾನೂನಿಗೆ ಗೌರವ ಕೊಡಲ್ಲ, ಕಾನೂನು ಕೈ ಕೈಗೆ ತಗೊಳಕ್ ಇವ್ರು ಯಾರು?
ಪಾಪ ಅವರು ಹೆದರಿಕೊಂಡು ಕೊಡಿಸ್ಲಿಕ್ಕೆ ನಾವು ಸಭೆಯನ್ನ ಸೇರಿದಾಗ ಸಂದರ್ಭದಲ್ಲಿ ಬಿಳಿಯ ಮಾರೆಗೊಂಡ ಅಂತ ಅವರನ್ನ ನಮ್ಮ ಮನೆ ಎದುರಿಗೆ, ನಾನೊಬ್ಬ ಮಂಡಲದ ಅಧ್ಯಕ್ಷ, ನಮ್ಮ ಮನೆ ಎದುರಿಗೆ ಹೊರಗಡೆ ಉಚ್ಚಯ್ಯಕ್ಕೆ ಬರೋ ಅಂತವನ್ನ ಎತ್ತಕೊಂಡು ಹೋಗಿರುವಂಥದ್ದನ್ನ ಆ ಮನುಷ್ಯನೇ ಬಂದು ತಮ್ಮ ಮಾಧ್ಯಮದ ಮುಂದೆ ಹೇಳಿದ್ದಾರೆ. ಮತ್ತು ಪೊಲೀಸ್ ಇಲಾಖೆ ಗೊತ್ತಿದೆ, ತಕ್ಷಣ ಈಗ ಬಿಡ್ತಾರೆ ಕಳಿಸ್ತಾರೆ ಅಂತೇಳಿ ಪೊಲೀಸವರು ಹೇಳಿದ್ರು ಹೇಳ್ತಾ ಇದ್ದಾರೆ. ಆದ್ರೆ ಇದೇನು ಇದು ಗುಂಡಾ ಪ್ರವೃತ್ತಿನ ಏನು ಇದು? ಇದನ್ನೆಲ್ಲ ಮಾಡಕ್ಕೆ ಅವ್ರ ಕಾನೂನಲ್ಲಿ ಅವ್ರಿಗೆ ಅವಕಾಶ ಇದೆಯಾ?